ಒಂದ್ ಮಾತು ಕೇಳಿ ಬರುತ್ತೆ, ಏನಾದ್ರೂ ತಪ್ಪು ನಡೀತು ಮನೇಲಿ ಅಂತ ಹೇಳಿದ್ರೆ ನಿಮ್ಮ ಪೂರ್ವಜರ ಪಾಪಗಳೇನಿತ್ತು ಅದರಿಂದ ನಿಮ್ ಜೊತೆಗೆ ಈ ತರ ನಡೀತದೆ. ಬಟ್ ನಾವು ನಮ್ ರಿಯಲ್ ಲೈಫ್ ಅಲ್ಲಿ ತುಂಬಾ ಒಳ್ಳೆ ಕೆಲ್ಸಗಳು ಮಾಡ್ತಾ ಇರ್ತೀವಿ. ಬರೀ ಪೂರ್ವಜರ ಪಾಪಗಳು ಮಾತ್ರ ನಮಗೆ ಕೌಂಟ್ ಆಗತ್ತಾ, ಇಲ್ಲ ನಾವು ಮಾಡುವಂತ ಈ ಒಳ್ಳೆ ಕೆಲ್ಸಗಳು ಅಲ್ಲಿ ನಿಂತೋಗತ್ತಾ?
ನಿಮ್ಮ ಹಿಂದಿನವರು ಪೂರ್ವಜರು ಒಂದು ಮಾವಿನ ತೋಟ ಹಾಕಿದ್ದಾರೆ, ಅದ್ರಲ್ಲಿ ಮಾವಿನ ಹಣ್ಣು ಬಿಡ್ತದೆ, ಅದು ನಿಮಗೆ ಪಿತ್ರಾರ್ಜಿತ ಸ್ವತ್ತಾಗಿ ಬಂದಿದೆ. ಆವಾಗಿತ್ತು 2 ಲಕ್ಷ ರೂಪಾಯಿಗಿತ್ತು, ಈಗ ಅದೇ 3 ಕೋಟಿ ಆಗಿದೆ ಅಂತ ಇಟ್ಕೊ. ಇದು ಅವ್ರು ಮಾಡಿದ ಪುಣ್ಯದಿಂದ ನಿಮಗೆ ಫಲ ಸಿಕ್ತೋ ಇಲ್ಲೋ? ಸಿಕ್ತಲ್ಲ. ದೊಡ್ಡವ್ರು ಮಾಡಿದ್ದು ಅವ್ರು ನಿಮಗೆ ಕೊಟ್ಟಿದ್ದು ಉಡುಗೊರೆಯಾಗಿ, ಅದು ನಿಮ್ಮ ಪುಣ್ಯ. ಹಾಗೆ ನಿಮ್ ಮನೆ ಇದೆ, ನಿಮ್ ಹಿಂದಿನವರು ಆ ಮನೆ ಮೇಲೆಲ್ಲ ತುಂಬಾ ಸಾಲ ಮಾಡ್ಕೊಂಡು ಆಮೇಲೆ ಅವ್ರು ಹೊರಟೋದ್ರು. ಈಗ ಅದು ಯಾರ ಮೇಲೆ ಬರ್ತದೆ? ನಿಮ್ ಮೇಲೆ ಬರ್ತದೆ. ಹಿಂದಿನವರು ಮಾಡಿದ್ದ ಫಲವನ್ನು ನಾವು ಅನುಭವಿಸ್ಬೇಕಾಗಿ ಬರ್ತದೆ, ಅದಂತೂ ಕರೆಕ್ಟ್. ಆದ್ರೆ ನಾವು ಮಾಡೋ ಒಳ್ಳೆ ಕೆಲಸದಿಂದ ನಮ್ಗೆ ಫಲ ಬರೋದಿಲ್ವೋ? ಖಂಡಿತ ಸಿಗತ್ತೆ. ನೀವು ಇವತ್ತು ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದ್ರೆ ನಿಮ್ಗೆ ಸಂಪಾದನೆ ಆಗೇ ಆಗ್ತದೆ, ಅದ್ರದ್ದು ನೀವು ಅನುಭವಿಸ್ತೀರ. ಹಿಂದಿನ ಸಾಲವನ್ನೆಲ್ಲ ತೀರಿಸಿ ನೀವು ಮುಕ್ತರಾಗ್ತೀರ, ಋಣಮುಕ್ತರಾಗ್ತೀರ. ಜೀವನ ಅನ್ನೋದು ಹಿಂದಿನವರ ಕರ್ಮಗಳು, ನಾವು ಮಾಡ್ತಕ್ಕಂಥ ಕರ್ಮಗಳು, ಸಮಾಜದಲ್ಲಿ ನಡೀತಕ್ಕಂಥ ಪರಿಸ್ಥಿತಿಗಳು ಎಲ್ಲವೂ ಬೆರೆತಿರ್ತದೆ. ಅದಕ್ಕೆ ಗಹನಾ ಕರ್ಮಣೋ ಗತಿ ಅಂತ ಹೇಳಿದ್ರು. ಈ ಕರ್ಮದ ಗತಿ ಏನಿದೆ ತುಂಬಾ ಆಳವಾದದ್ದು, ಇದನ್ನ ಅಷ್ಟಷ್ಟಕ್ಕೆ ಅರ್ಥ ಮಾಡ್ಕೊಳಕ್ ಸಾಧ್ಯ ಇಲ್ಲ ಅಂತ.